ಮಂಗಳವಾರದಂದು ಸಾಗರ ಗ್ರಾಮೀಣ ಉಪವಿಭಾಗ ಕಚೇರಿಯಲ್ಲಿ ಜನಸಂಪರ್ಕ ಸಭೆ ನಡೆಯಿತು. ಆದರೆ ಈ ಸಭೆಯಲ್ಲಿ ಕೆಇಬಿ ಗ್ರಾಹಕರೇ ಇಲ್ಲದ ರೀತಿಯಲ್ಲಿ ಕೇವಲ ಮೂರು ನಾಲ್ಕು ಜನ ಇದ್ದಿದ್ದು ಎದ್ದು ಕಾಣುತ್ತಿತ್ತು. ಈ ಸಭೆ ಸಾರ್ವಜನಿಕರಿಗೂ ಅಥವಾ ಅವರದ್ದೇ ಇಲಾಖೆಯ ಅಧಿಕಾರಿಗಳಿಗೂ ಗುತ್ತಿಗೆದಾರರಿಗೂ ಎನ್ನುವ ಪ್ರಶ್ನೆ ಹಲವರದ್ದು. ಸಾಗರದ ಮೆಸ್ಕಾಂ ಸಾಗರ ಕಾರ್ಯ ಮತ್ತು ಪಾಲನಾ ಗ್ರಾಮೀಣ ಉಪವಿಭಾಗ ಕಚೇರಿಯಲ್ಲಿ ದಿನಾಂಕ ಎರಡು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರ ಮಂಗಳವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಜನಸಂಪರ್ಕ ಸಭೆ ಆಯೋಜಿಸಲಾಗಿತ್ತು. ಸಾರ್ವಜನಿಕರು ಬೆರಳೆಣಿಕೆಯಷ್ಟು ಜನ ಇದ್ದು, ಈ ಸಭೆ ಯಾವ ಸಮಸ್ಯೆಗಳ ಪರಿಹಾರಕ್ಕೆ ಎನ್ನುವ ಪ್ರಶ್ನೆ ಗ್ರಾಹಕರದ್ದಾಗಿದೆ. ಇದರಲ್ಲೂ ಹಲವು ಸಮಸ್ಯೆಗಳು ಬಂದಿದ್ದವು. ಅದರಲ್ಲಿ ಮುಖ್ಯವಾಗಿ ತ್ಯಾಗರ್ತಿ ಮತ್ತು ಹರಿದ್ರಾವತಿಯಲ್ಲಿ ಗ್ರೀಡ್ ಕಾಮಗಾರಿ ವಿಳಂಬವಾಗುತ್ತಿರುವ ಕುರಿತು. ನಿಮ್ಮ ಇಲಾಖೆಯಲ್ಲಿ ಮಳೆಗಾಲದಲ್ಲಿಯೇ ಜಂಗಲ್ ಕಟಿಂಗ್ ಮಾಡುತ್ತಿರುವುದು ಬೇಸರವಾಗಿದೆ. ಇದಕ್ಕೆ ಪೂರಕವಾಗಿ ಮಳೆಗಾಲ ಆರಂಭಕ್ಕೂ ಮುನ್ನ ಜಂಗಲ್ ಕಟಿಂಗ್ ಮಾಡುವುದು ಒಳ್ಳೆಯದು. ಇತ್ತೀಚೆಗೆ ಗ್ರಾಮಾಂತರ ಪ್ರದೇಶಗಳಲ್ಲಿ ವೋಲ್ಟೇಜ್ ಕಡಿಮೆ ಆಗುತ್ತಿದ್ದು, ಇದರ ಕಡೆ ಗಮನ ಹರಿಸಬೇಕೆಂದು ಉಲ್ಲೂರು ವಾಸಿಂರವರು ಹೇಳಿದರು. ಸಭೆಯಲ್ಲಿ ಇಲಾಖೆಯ ಸಿಬ್ಬಂದಿಗಳು ಗ್ರಾಹಕರೊಡನೆ ತುಂಬಾ ಪ್ರೀತಿಯಿಂದ ಸ್ಪಂದನೆ ಮಾಡಬೇಕೆಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಧೀಕ್ಷಕ ಇಂಜಿನಿಯರ್ ಕೃಷ್ಣಮೂರ್ತಿ ಕೆಎಸ್, ಚಂದ್ರಶೇಖರ್ ಕಾರ್ಯನಿರ್ವಾಹಕ ಇಂಜಿನಿಯರ್, ಅಧಿಕಾರಿಗಳು ಪಾಲ್ಗೊಂಡಿದ್ದರು.